ಒಳ್ಳೇದು, ಒಳ್ಳೆ ಕೆಲಸ ಮಾಡಿದೀವಿ.
ಕಲ್ ಬೀಡಿಂಗ್ ಕಾಯ್ತಾ ಇದೀವಿ.
Continue for two kilometers.
ಚೆಲ್ಲಾಟದ ರಾಮದೇವ ಬಾಳ ಬಾಗಿದವ.
ಕೋಳಿ ಇಲ್ಲಿ ಹಿಡಿಯೋರ್ನ ಈರುಳ್ಳಿಗ ಅಂತಾರ.
ವರ್ಲ್ಡಲ್ಲಿ ಅತಿ ಹೆಚ್ಚು ವೆರೈಟೀಸ್ ಇರೋದು ನಮ್ಮ ಕರ್ನಾಟಕದಲ್ಲಿ. ಒಟ್ಟು ತಂಡ ಇರೋದು ಕರ್ನಾಟಕದಲ್ಲಿ ಇವತ್ತು ಐದು ಸಾವಿರ. ಇವತ್ತಿಗೂ ನಾ ಮೈಸೂರು ದಸರಾ ನೋಡಕ್ ಹೋದ್ರೆ ಆನೆ ನಡೆಸ್ಕೊಂಡು ಹೋಗೋರು ಜೇನು ಕುರುಬರು ಮತ್ತೆ ಸೋಲಿಗರು.
ವಾ.
ಎಲ್ಲಿ?
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತು ನಾವು ರಾಮನಗರ ಹೊರಟಿದ್ದೀವಿ. ಒಂದು ಬ್ರೈಡ್ ಮತ್ತು ಎಕ್ಸ್ಟ್ರಾ ಒಂದು seven to eight members non bridal makeup book ಆಗಿತ್ತು. ನೆಕ್ಸ್ಟ್ ಅರ್ಲಿ ಮಾರ್ನಿಂಗ್ ವರ್ಕ್ನ ಸ್ಟಾರ್ಟ್ ಮಾಡಬೇಕಿತ್ತು. ಹಂಗಾಗಿ ಹಿಂದಿನ ದಿನವೇ ಬಂದು ಇಲ್ಲೇ ಸ್ಟೇ ಆಗಿ ರೂಮ್ಸ್ನ ಮಾಡಿಕೊಡ್ತೀವಿ ಅಂತ ಹೇಳಿದರು. ನಾನಿವತ್ತು ನನ್ನ ಟೀಮ್ ಜೊತೆ ಹೊರಟಿದ್ದೀನಿ. ತ್ರೀ ಮೆಂಬರ್ಸ್ ಹೋಗ್ತಿದ್ದೀವಿ. ಅಲ್ಲೂ ಕೂಡ ಜಾಸ್ತಿ ಜನ ಇರೋದ್ರಿಂದ ಬಸ್ಸಲ್ಲೇ ಹೋಗೋಣ, ನೈಟ್ ಅಲ್ಲೇ ಸ್ಟೇ ಆಗೋಣ ಅಂತ ಅಂದ್ಕೊಂಡ್ವಿ. ಒನ್ ಅವರ್ ನಮ್ಮೂರು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡಿದ್ವಿ. ಕೊನೆಗೆ ಬಂದಿದ್ದು ಒಂದೇ ಬಸ್ಸು, ಅದು ಕೂಡ ಫುಲ್ ಹೌಸ್ಫುಲ್ ಆಗಿತ್ತು. ಏನಪ್ಪ ಮಾಡೋದು, ಬಸ್ ಹೇಗಪ್ಪ ಹತ್ತೋದು ಅಂತ ಯೋಚನೆ ಆಗ್ತಿತ್ತು. ಅಷ್ಟರಲ್ಲಿ ನಮ್ಮ ಮನೆಯವರು ನಾನೇ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕಾರಲ್ಲೇ ಬಂದ್ವಿ. ಯಾಕಂದರೆ ಒನ್ ಅವರ್ ವೆಯ್ಟ್ ಮಾಡಿದ್ವಿ. ಮತ್ತು ಬಸ್ಸು ಅಷ್ಟು ರಶ್ ಇದ್ದಾಗ ಅಷ್ಟು two hour two hours journey ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗೆ ನಮ್ಮದು ಲಗೇಜ್ಗಳು ಕೂಡ ನಾಲ್ಕು ಬ್ಯಾಗ್ ಇತ್ತು, ಅದನ್ನೆಲ್ಲ ತಗೊಂಡು ಸುಮ್ಮನೆ ಕಷ್ಟ ಆಗುತ್ತೆ. ಹಾಗೆ ಟೈಮ್ ಕೂಡ ಲೇಟ್ ಆಗೋಗಿತ್ತು ಆಲ್ರೆಡಿ. ಹಾಗಾಗಿ ನಾನೇ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಮಕ್ಕಳನ್ನು ಕೂಡ ಕರ್ಕೊಂಡು, ಇನ್ನೇನು ನೆಕ್ಸ್ಟ್ ಡೇ ಸಂಡೇ ಇತ್ತು.
ಮಕ್ಳಿಗೂ ಕೂಡ ಎಲ್ಲ ರಜೆ ಇರುತ್ತೆ, ಮನೆಯವ್ರಿಗೂ ರಜೆ ಇರುತ್ತೆ. ಹಾಗೆ ಎಸ್ ಆರ್ ಎಸ್ ಬೆಟ್ಟದಲ್ಲಿ ಮದುವೆ ನಡೀತಿರೋದು. ಹಾಗೆ ಮಕ್ಳಿಗೂ ಕೂಡ ಒಂದು ಡೇ ಔಟ್ ಆದಂಗೆ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಹೊರಟ್ವಿ. ಇನ್ನೇನು ನಾವು ಆ ಲೊಕೇಶನ್ಗೆ ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಟೆನ್ ಏನೋ ಆಗೋಗಿತ್ತು. ಸ್ವಲ್ಪ ಮ್ಯಾಪು ಮಿಸ್ ಆಗಿ ಒಂದು ಟ್ವೆಂಟಿ ಕಿಲೋಮೀಟರ್ ಸುತ್ತಾಡ್ಕೊಂಡು ಬರೋ ಥರ ಆಗೋಯ್ತು. ಈ ಥರ ಇರುತ್ತೆ ನಮ್ಮ ಕೆಲಸಕ್ಕೆ. ಆದಷ್ಟು ನಾವು ಅದಕ್ಕೆ ಒಂದು half an hour one hour ಬೇಗನೆ ಹೋಗಬೇಕು. ಮಾರ್ನಿಂಗ್ ಬಂದು ಈ ಥರ ಪ್ರಾಬ್ಲಮ್ ಆಗಿದ್ರೆ ಕಷ್ಟ ಆಗ್ತಿತ್ತು. ನೈಟ್ ಬಂದಿದ್ದೇ ಒಳ್ಳೇದಾಯ್ತು ಅಂತ ಅನ್ನಿಸ್ತು. ಯಾಕಂದರೆ ನಾವು ಫೈವ್ ಓ ಕ್ಲಾಕಿಗೆ ವರ್ಕ್ನ ಸ್ಟಾರ್ಟ್ ಮಾಡಬೇಕು, ನೈನ್ ನೈನ್ ತರ್ಟಿ ಅಷ್ಟರಲ್ಲಿ ಎಲ್ಲರೂ ರೆಡಿ ಇರಬೇಕು ಅಂತ ಹೇಳಿದರು. ಹಂಗಾಗಿ ರೂಮ್ಸ್ನ ಮಾಡಿದರು. ಅಲ್ಲೇ ದೇವಸ್ಥಾನದ ಮುಂದೆನೇ ಈ ಥರ ರೂಮ್ಸ್ ಎಲ್ಲ ಇದೆ, ಅಲ್ಲಿ ರೂಮ್ಸ್ನ ಮಾಡಿಕೊಟ್ಟಿದ್ರು. ನಾವು ನಾವು ಕೂಡ ಹೋದ ತಕ್ಷಣ ಎಲ್ಲ ರೆಸ್ಟ್ ಮಾಡಿದ್ವಿ. ಮಕ್ಳಿಗೂ ಕೂಡ ಒಂದು ಮನೇಲಿ ಯಾರೂ ಬೇರೆ ನೋಡ್ಕೊಳ್ಳೋರು ಇರಲಿಲ್ಲ, ಹಂಗಾಗಿ ಅವ್ರನ್ನೂ ಜೊತೆಗೆ ಕರ್ಕೊಂಡು ಬರಬೇಕಾಯ್ತು. ಇವಾಗ ಎರಡು ರೂಮ್ಸ್ನ ಮಾಡ್ಕೊಂಡಿದ್ವಿ, ನಮಗೊಂದು ಹಾಗೆ ನಮ್ಮ ಮನೆಯವರು ಮಕ್ಕಳು ಅವರು ಒಂದು ರೂಮಲ್ಲಿದ್ದರು. ರೂಮೆಲ್ಲ ಕ್ಲೀನಾಗಿ ಹೊಸ್ದಾಗಿ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಕೆಲಸಗಳೆಲ್ಲ, ಬಟ್ ಚೆನ್ನಾಗಿದೆ. ಫುಲ್ ಕಂಫರ್ಟಬಲಾಗಿ ನೀಟಾಗಿ ಕೂಡ ಇತ್ತು. ಹೋದ ತಕ್ಷಣ ನಾವು ರೆಸ್ಟ್ ಮಾಡಿದ್ವಿ. ಮತ್ತು ಇವಾಗ ಫೋರ್ ಫಿಫ್ಟಿ ಅಷ್ಟರಲ್ಲಿ ಎಲ್ಲರೂ ಎದ್ದು ರೆಡಿಯಾಗಿದ್ದೀವಿ. ವರ್ಕ್ ಸ್ಟಾರ್ಟ್ ಮಾಡಬೇಕಿತ್ತು. ಇನ್ನೇನು ಎದ್ದು ಕೂತ್ಕೊಂಡ್ಮೇಲೆ ರಾತ್ರಿ ಎಲ್ಲ ಟೆನ್ಷನಿಗೆ ನಿದ್ದೆ ಬರಲಿಲ್ಲ, ಬಟ್ ಎದ್ದು ರೆಡಿಯಾಗಿ ಕೂತ್ಕೊಂಡ್ಮೇಲೆ ನಿದ್ದೆ ಬರ್ತಿತ್ತು. ನಮ್ಮ ಕೆಲಸ ಈ ಥರ ಇರುತ್ತೆ ನೋಡಿ. ಬಂದ ತಕ್ಷಣ ನಮ್ಮ ಕ್ಲೈಂಟ್ಸ್ ಬಂದ ತಕ್ಷಣ ಈಗ ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವರು ಗಂಡಿನ ತಂಗಿ ಫಸ್ಟು ಶಾಸ್ತ್ರಗಳಿಗೆಲ್ಲ ಹೋಗಬೇಕು ಅಂದ್ಬಿಟ್ಟು, ಇವರು ಹೆಣ್ಣಿನ ತಂಗಿ. ಈ ಥರ ಶಾಸ್ತ್ರ ಮಾಡೋರೆಲ್ಲ ಫಸ್ಟು ರೆಡಿ ಆಗಬೇಕು ಅಂದ್ಬಿಟ್ಟು ಹೇಳಿದರು. ಸರಿ ಅಂದ್ಬಿಟ್ಟು ಅವ್ರಿಗೆಲ್ಲ ಇವಾಗ ರೆಡಿ ಮಾಡ್ತಾಯಿದ್ದೀವಿ. ಕೆಲವರೆಲ್ಲ ಸಿಂಪಲ್ಲಾಗಿ ಮೇಕಪ್ಪು ಹೇರ್ ಸ್ಟೈಲ್ ಸ್ಯಾರಿ ಕೇಳಿದರು. ಹಾಗೆ ಒಂದು ಒಬ್ಬರು ಸೆಮಿ ಬ್ರೈಡಲ್ ಲುಕ್ ಕೇಳಿದರು, ಹಾಗೆ ಬ್ರೈಡ್ ಕೂಡ ಇದ್ದಾರೆ. ಇನ್ನು ಕೆಲವರು ಜಸ್ಟ್ ಸ್ಯಾರಿ ಡ್ರೆಪ್ಪಿಂಗ್ ಮತ್ತು ಬರೀ ಹೇರ್ ಸ್ಟೈಲ್ ಈ ಥರ ಎಲ್ಲ ಥರದ್ದು ಇತ್ತು. ಅವ್ರು ಯಾವ ರೀತಿ ಕೇಳಿದರು ಅದೇ ಥರ ನಾವು ಎಲ್ಲರಿಗೂ ಏನೇನು ಬೇಕೋ ಅದನ್ನೆಲ್ಲ ಮಾಡಿ ಕಳಿಸ್ತಾ ಇದ್ದೀವಿ. ಸ್ವಲ್ಪ ಬ್ಯುಸಿಲೇ ಇದ್ವಿ, ಯಾಕಂದರೆ ಅಷ್ಟು ಜನ ಇದ್ದಿದ್ದರಿಂದ ರೂಮ್ಸಲ್ಲಿ ಒಬ್ಬರು ರೆಡಿ ಆಗಬೇಕಾದ್ರೆ ಇನ್ನೊಬ್ಬರು ಬರ್ತಿರ್ತಾರೆ, ಹಾಗೆ ಆ ಸ್ಯಾರಿ ಎಲ್ಲ ವೇರ್ ಮಾಡ್ತಿರ್ತಾರೆ. ಹಂಗಾಗಿ ಜಾಸ್ತಿ ವೀಡಿಯೋಸ್ ಎಲ್ಲ ನಾನು ತೆಗಿಯೋಕ್ಕೆ ಹೋಗಲಿಲ್ಲ, ಯಾಕಂದರೆ ಆದಷ್ಟು ಕವರ್ ಆ ಒಂದು ನಾವು ಒಪ್ಕೊಂಡಿರೋ ಟೈಮಲ್ಲಿ ಎಲ್ಲ ಕೆಲಸನೂ ಮುಗಿಸ್ಬೇಕಲ್ಲ, ಹಾಗಾಗಿ ಜಾಸ್ತಿ ವೀಡಿಯೋಸ್ ಎಲ್ಲ ನಾವೇನು ತೆಗಿಯೋದಕ್ಕೆ ಹೋಗಲಿಲ್ಲ. ಫೈನಲಾಗಿ ರಿವ್ಯೂನೂ ಅಷ್ಟೇ ಎಲ್ಲರನ್ನೂ ಕೇಳೋಕ್ಕಾಗಿಲ್ಲ, ಯಾರು ಹೇಳಿದ್ರು ಅದನ್ನು ನಾನು ಹಾಕ್ತೀನಿ.
ತಿರುಗಿ ತಿರುಗಿ ನನ್ನ ಕಡೆ. ಏನು ಅನಿಸ್ತು ಹೇಳ್ಬಿಡಿ ಹಂಗೆ, ಮತ್ತೆ ಸಿಗ್ತಿರೋ ಇಲ್ವೋ ಗೊತ್ತಿಲ್ಲ ನಮಗೆ.
ತುಂಬ ಚೆನ್ನಾಗಿದೆ ಮೇಕಪ್ ಎಲ್ಲ.
ಹ್ಞೂ
Saree draping everything is good.
ಹ್ಞೂ ಇಷ್ಟ ಆಯಿತಾ?
ನಾನು ಮತ್ತೆ ಕರಿತೀನಿ. ನೀವು ತಿರ್ಗಾ ಅಕ್ಟೋಬರಲ್ಲಿ ಮದುವೆ ಇದೆ, ತಿರ್ಗಾ ಮತ್ತೆ ಕರೆದೇ ಕರಿತೀನಿ.
ಹ್ಞೂ ಹ್ಞೂ Thank you.
Thank you.
Finally non brides ಎಲ್ಲ ರೆಡಿಯಾಗಿ ಹೋದರು. ಇವಾಗ ನಮ್ಮ ಬ್ರೈಡ್ನ ನಾವು ರೆಡಿ ಮಾಡ್ತಾ ಇದ್ದೀವಿ. ಇವರು ಫುಲ್ಲು ಟ್ರೆಡಿಷ್ನಲ್ ಆಗಿ ಈಗ ಮುಹೂರ್ತಮ್ಗೆ ರೆಡಿ ಆಗ್ತಾ ಇದ್ದಾರೆ.
ಚೆನ್ನಾಗಿ ಕಾಣಿಸ್ತಿದ್ರು, ಚೆನ್ನಾಗಿ ಬಂದಿತ್ತು ಲುಕ್ಕು ಕೂಡ, ಅವ್ರಿಗೂ ತುಂಬ ಇಷ್ಟ ಆಯಿತು. ಬಟ್ ಅಲ್ಲಿ ರಿವ್ಯೂ ಹೇಳೋ ಅಷ್ಟು ಟೈಮ್ ಇರಲಿಲ್ಲ, ಫೋಟೋಶೂಟ್ಗೆಲ್ಲ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಕರ್ಕೊಂಡೋದ್ರು. ಹಂಗಾಗಿ ಬಟ್ ಅವರು ಸ್ಯಾಟಿಸ್ಫೈ ಆಯಿತು, ನನಗೆ ಇಷ್ಟ ಆಯಿತು ನಿಮ್ಮ ವರ್ಕ್ ಅಂತ ಕೆಲಸ ಮಾಡಬೇಕಾದ್ರೆ ಹೇಳಿದರು. Thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮನ್ನು ಚೂಸ್ ಮಾಡಿದ್ದಕ್ಕೆ. ಹಾಗೆ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಗಡಿಬಿಡಿ ಇದ್ದೇ ಇರುತ್ತೆ, ನಾವು ಎಷ್ಟೇ ಬೇಗ ಕೆಲಸ ಶುರು ಮಾಡಿದ್ರು, ಅವರು ಕೂಡ ಎಷ್ಟೇ ಪೇಷನ್ಸಿಂದ ಕುತ್ಕೊಂಡು ಮಾಡಿಸ್ಕೊಂಡ್ರು ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಗಡಿಬಿಡಿ ಆಗೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇದು ನಾರ್ಮಲ್ ಅನಿಸ್ಬಿಟ್ಟಿದೆ, ನಾವು ಎಷ್ಟೋ ಸಲ ಈ ಥರ ಟೈಮ್ನ ಫೇಸ್ ಮಾಡಿದ್ದೀವಿ. ಬಟ್ ಫೈನಲಾಗಿ ನಮ್ಮ ಕ್ಲೈಂಟ್ಸು ಖುಷಿಯಾಗಿ ಹೊರಗಡೆ ಹೋಗಬೇಕು, ಅದಷ್ಟೇ ನಮ್ಮ ಒಂದು ಇಂಟೆನ್ಷನ್ ಆಗಿರುತ್ತೆ. ಜಡೆ ಬಂಗಾರ ಒಂದು ಕೇಳಿದರು, ಮತ್ತು ಜ್ಯುವೆಲ್ಸ್ ಎಲ್ಲ ಅವ್ರ ಹತ್ರನೇ ಇತ್ತು, ಏನು ಇತ್ತು ಅವರು ಅದನ್ನೆಲ್ಲ ಸೆಟ್ ಮಾಡಿ ಫೈನಲಾಗಿ ನಮ್ಮ ಬ್ರೈಡ್ನ ಈ ಥರ ನಾವು ರೆಡಿ ಮಾಡಿ ಕಳಿಸಿದ್ವಿ. ಫುಲ್ ಖುಷಿಯಾಗಿ ಅವರು ಕೂಡ ಹೊರಗಡೆ ಹೋದರು. ಅದಾದಮೇಲೆ ಇನ್ನೊಂದಿಬ್ಬರು ಜಸ್ಟ್ ಈ ಥರ ಕರ್ಲ್ ಹೇರ್ ಸ್ಟೈಲ್ನ ಕೇಳಿದರು, ಅದನ್ನು ಕೂಡ ಹಾಗೆ ಮಾಡಿಕೊಟ್ಟು ಫೈನಲಾಗಿ ಎಲ್ಲರನ್ನೂ ಕಳಿಸ್ಕೊಟ್ವಿ. ಆಲ್ಮೋಸ್ಟ್ ನೈನ್ ಫಿಫ್ಟೀನ್ ಅಷ್ಟರಲ್ಲಿ ನಮ್ಮ ವರ್ಕ್ ಮುಗೀತು. ಒಂಬತ್ತುವರೆಗೆ ಮುಹೂರ್ತ ಸ್ಟಾರ್ಟ್ ಆಗಬೇಕಿತ್ತು. ಒಂಬತ್ತು ಕಾಲು ಅಷ್ಟರಲ್ಲಿ ನಮ್ಮ ಕೆಲಸನ ನಾವು ಮುಗಿಸಿ ಹೊರಗಡೆ ಬಂದು ನೋಡಿದ್ರೆ ಈ ಥರ ಒಂದು ಬ್ಯೂಟಿಫುಲ್ ವ್ಯೂ ಕಾಣಿಸ್ತಿತ್ತು. ನಾವು ನೈಟು ಕ ನೈಟ್ ಬಂದಿದ್ದರಿಂದ ಇದು ನಮ್ಗೆ ಈ ಥರ ಇದೆ ಅಂತ ಒಂದು ಇಮ್ಯಾಜಿನ್ ಕೂಡ ಇರಲಿಲ್ಲ. ಮಾರ್ನಿಂಗ್ ನೋಡಿ ಎಷ್ಟು ಸಖತ್ತಾಗಿತ್ತು. ನಮ್ಮ ರೂಮ್ ಮುಂದೆನೇ ಒಂದು ಒಳ್ಳೆ ವ್ಯೂನ ನೋಡಿದ್ವಿ. ರೂಮಿಗೆ ಟಿಫನ್ನ ತರಿಸ್ಕೊಟ್ರು, ಟಿಫನ್ ಕೂಡ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಮನೆಯವರು ಮಕ್ಕಳನ್ನೆಲ್ಲ ಕರ್ಕೊಂಡು ಬೆಟ್ಟ ಹತ್ತಿ ಬಂದಿದ್ದರು. ನಮಗೂ ಹೋಗಬೇಕು ಅಂತ ಆಸೆ ಇತ್ತು, ಬಟ್ ನಾವು ಕಂಟಿನ್ಯೂಸ್ ಆಗಿ ಬೇಗ ಎದ್ದಿದ್ವಿ. ಮತ್ತು ಕಂಟಿನ್ಯೂಸ್ ಆಗಿ ತ್ರೀ ಟು ಫೋರ್ ಅವರ್ಸ್ ನಿಂತು ವರ್ಕ್ ಮಾಡಿದ್ರಿಂದ ಬೆಟ್ಟ ಹತ್ತೋ ಅಷ್ಟು ಎನರ್ಜಿ ನಿಜವಾಗ್ಲೂ ನಮ್ಮಲ್ಲಿ ಇರಲೇ ಇಲ್ಲ. ಇವಾಗ ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಿದ್ರೆ ಸಾಕಪ್ಪ ಅಂತ ಅನ್ನಿಸ್ತಿತ್ತು. ಯಾಕಂದರೆ ನಿದ್ದೆಗೆಟ್ಟರೆ, ಒಂದಿನ ನಿದ್ದೆಗೆಟ್ಟರೆ ಎರಡು ಮೂರು ದಿನ ಬೇಕು ರೆಸ್ಟ್, ಅಂದರೆ ನಾವು ಸರಿ ಹೋಗೋಕ್ಕೆ ಮತ್ತೆ. ಹಾಗಾಗಿ ನಾವು ಅಲ್ಲಿಂದನೇ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಹೊರಟ್ವಿ ಊರ ಕಡೆ. ಹೋಗ್ಬೇಕಾದ್ರೆ ಆನ್ the ವೇಯಲ್ಲಿ ಕಾಣಿಸ್ತು ಜಾನಪದ ಲೋಕ ಅಂದ್ಬಿಟ್ಟು, ಚನ್ನಪಟ್ಟಣ ರಾಮನಗರ ನಿಯರ್ ಸಿಗುತ್ತೆ. ನಾನು ಯಾವಾಗಲೂ ಒಂದ್ಸಲ ವೀಡಿಯೋದಲ್ಲಿ ನೋಡಿದ್ದೆ ಈ ಒಂದು ಪ್ಲೇಸ್ನ. ಹೇಗೂ ಹೋಗ್ತಿದ್ದೀವಿ, ಮಕ್ಳಿಗೂ ಕೂಡ ಒಂದು ಒಳ್ಳೆ ಜಾಗನ ತೋರಿಸ್ದಂಗೆ ಆಗುತ್ತೆ, ಹೋಗೋಣ ಅಂತ ಅಂದ್ ಅಂದರು ಮನೆಯವರು. ಸರಿ ಆಯ್ತು ಅಂದ್ಬಿಟ್ಟು ಇಳಿದು ಇವಾಗ ನಾವು ಟಿಕೆಟ್ ಎಲ್ಲ ತಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಒಬ್ರಿಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಅದಾದಮೇಲೆ ಒಳಗಡೆ ಹೋಗಿ ನೋಡ್ಕೊಂಬರ್ಬೋದು. ಆಲ್ಮೋಸ್ಟ್ ಒಂದು ಹದಿನೈದು ಎಕರೆ ಜಾಗದಲ್ಲಿ ಮಾಡಿರೋವಂಥ ಈ ಒಂದು ಜನಪದ ಲೋಕ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಪೀಸ್ಫುಲ್ಲಾಗಿ, ಸೈಲೆಂಟಾಗಿ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಥರ ಜನಪದ ಕಲೆಗಳಿದೆ ಅದನ್ನೆಲ್ಲ ಇಲ್ಲಿ ತೋರಿಸಿದ್ದಾರೆ. ಹಾಗೆ ಹಳೆ ಕಾಲದ ಸುಮಾರು ಹದಿನೈದು ಇಪ್ಪತ್ತು ವರ್ಷ ಹಿಂದಿನ ವಸ್ತುಗಳು ಎಲ್ಲ ಎಷ್ಟೊಂದು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಆಗಿನ ಕಾಲದವ್ರು ಬಳಸ್ತಿದ್ದಂಥ ವಸ್ತುಗಳು, ಕಲ್ಲಿಂದು, ಮರದ್ದು, ಮೆಟಲ್ಸು, ಈ ಥರ ತುಂಬ ಇಲ್ಲಿ ನೋಡೋಕ್ಕೆ ಸಿಗುತ್ತೆ.
ರಂಗಾಲ ಬೆಳಗಿದವೋ ಸ್ವಾಮಿ ಮದಯನ ಪೂಜೆಗಾಗಿ ಬಾಳೆ ಬಾಗಿದವೋ ಸ್ವಾಮಿ ಮದಯನ ಪೂಜೆಗಾಗಿ ಚೆಲ್ಲಾಟಗಾರ ಮಾದೇವ ಬಾಳ ಬಾಗಿದವ. ಬಾಗಿಲ ಗಿಂಡಿ ಒಳಗೆ ಬೊಗ್ಗಿ ನಡುವ ನ್ಯಾರೇ, ಭಾಗ್ಯ ಕೊಡುವಂತ ಮಾದೇವ ಬಾಳ ಬಾಗಿದವ. ಮನೆಯನ್ನ ತಾರಸಿವನೇ, ರಂಗೋಲ ಬೆಳಗಿವನೇ, ಮನೆಗೆ ಮದಯ್ಯ ಬರಲಿಲ್ಲ ಬಾಳ ಬಾಗಿದವ. ಮನೆಗೆ ಮದಯ್ಯ ಬರಲಿಲ್ಲ ಬಾಳ ಬಾಗಿದವ. ಯಾಕಪ್ಪ ಮಾದೇವ ಕೋಪ ಮಕ್ಕಳ ಮೇಲೆ, ನೀ ಕೊಟ್ಟ ಕಂದ ಕಳ್ಳ ಮದಯ ನೀನು ಕೊಳ್ಳೋ ಪದಿಕೆ ನೀರ, ಒಲ್ಲೆ ಕಣ್ಮಗಳೇ ಹಸುವಿಲ್ಲ ಬಾಳ ಬಾಗಿದವ. ಬೆಟ್ಟಕ್ಕೆ ಬಿದುರಾಸೆ ಬಿದಿರಿಗೆ ಎಲೆಯಾಸೆ, ಬೆಟ್ಟಕ್ಕೆ ಬಿದುರಾಸೆ ಬಿದಿರಿಗೆ ಎಲೆಯಾಸೆ, ಹೆಣ್ಣು ಮಕ್ಕಳಿಗೆ ತವರಾಸೆ ಬಾಳ ಬಾಗಿದವ. ದಾರಿಗೆ ಸಂಗಡವಿಲ್ಲ ನೀರಾಮೆಗಳ ಗುಳೆ ನಿಜವೇ ಇಲ್ಲ ಬಾಳ ಬಾಗಿದವ. ನೀರಾಮೆಗಳ ಗುಳೆ ನಿಜವೇ ಇಲ್ಲ ಬಾಳ ಬಾಗಿದವ. ತಿಂಗಳು ಮುಳುಗಿದವೋ ರಂಗಾಲ ಬೆಳಗಿದರು. ಬಾಯ್.
ಅಲ್ಲಿ ಇದ್ದಂಥ ಸ್ಟಾಫ್ ಒಬ್ಬರು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ರು ಅಂದರೆ ಅಲ್ಲೇ ಕುತ್ಕೊಂಡು ಕೇಳೋಣ ಅಂತ ಅನ್ನಿಸ್ತಿತ್ತು. ಅಷ್ಟು ಚೆನ್ನಾಗಿತ್ತು ಅವರ ವಾಯ್ಸು. ಹಾಗೆ ಆ ಒಂದು ಹಾಡಿಗೆ ನಿಜವಾಗ್ಲೂ ಇವತ್ತು ಮೀನಿಂಗ್ ಗೊತ್ತಾಯ್ತು ಅಂತಲೇ ಹೇಳ್ಬೋದು.
ಹಾಯ್,
Say hi.
ಏನು ಹೆಸರು ಅದು?
Radhya Rathvi.
ಎಷ್ಟು, ಟೂ ಇಯರ್ಸಾ?
Two point five.
Hi.
Say hi. ಆಂಟಿಗೆ hi ಮಾಡು, ನಾಚ್ಕೋಬಾರ್ದು ಯಾಕೆ? Say hi baby.
ಆವತ್ತು ಅಲ್ಲಿ ಈ ಟ್ವಿನ್ಸ್ ಮಕ್ಕಳನ್ನ ಕೂಡ ನೋಡಿದ್ವಿ, ಎಷ್ಟು ಕ್ಯೂಟ್ ಆಗಿದ್ದಾರೆ ಅಲ್ವಾ. ಏನೋ ಒಂಥರ ಖುಷಿ ಆಗ್ತಿತ್ತು ಅವ್ರನ್ನ ನೋಡಿದ್ರೆ, ಮಾತಾಡಿಸ್ಬೇಕು ಅನ್ನಿಸ್ತು, ಹಂಗಾಗಿ ಮಾತಾಡಿಸ್ದೆ ಅಷ್ಟೇ. ಹಾಗೆ ಹಾಡನ್ನ ತುಂಬ ಇಂಟ್ರೆಸ್ಟಾಗಿ ಕುತ್ಕೊಂಡು ನೋಡ್ತಾಯಿದ್ರು ಮಕ್ಕಳು ಕೂಡ. ಇಲ್ಲಿ ನೋಡ್ತಿರ್ಬೋದು ನೀವು ಅವಾಗಿನ ಕಾಲದಲ್ಲಿ ಬಳಸ್ತಿದ್ದಂಥ ಜ್ಯುವೆಲರೀಸು ಮತ್ತು ಗೊಂಬೆಗಳು, ಹಳೆ ಕಾಲದ್ದು ಎಲ್ಲ ಏನೇನೋ ಇದೆ. ನಮಗಂತೂ ಇಷ್ಟೆಲ್ಲ ಇದೆಯಾ ಅನ್ನೋದು ಕೂಡ ಗೊತ್ತೇ ಇರಲಿಲ್ಲ. ನಮಗೂ ಕೂಡ ಗೊತ್ತಿಲ್ಲ, ನಮ್ಮ ಮಕ್ಳಿಗೂ ಕೂಡ ಮುಂದೆ ನೋಡೋಕ್ಕೆ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಇಲ್ಲಿ ಈ ಥರ ಎಲ್ಲ ಇವರು ಉಳಿಸಿದಾರಲ್ಲ, ಅದಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಆಗಿನ ಕಾಲದಲ್ಲಿ ಈ ಥರ ಎಲ್ಲ ಇತ್ತಾ ಅನ್ನೋದು ನಮಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಈ ಥರ ಎಲ್ಲಾದರೂ ಮ್ಯೂಸಿಯಂಗಳಲ್ಲಿ ನೋಡಿರ್ತೀವಷ್ಟೇ. ನೋಡಿ ವಾದ್ಯಗಳೆಲ್ಲ ಎಷ್ಟು ಥರ ವಾದ್ಯಗಳನ್ನೆಲ್ಲ ಅವಾಗ ಬಳಸ್ತಾಯಿದ್ರು ಅಂತ ಅದನ್ನು ಕೂಡ ಎಲ್ಲ ಇಟ್ಟಿದ್ದಾರೆ, ವಿತ್ ಅದರ ಹೆಸರು ಸಮೇತ ಇಟ್ಟಿದ್ದಾರೆ. ನಿಜವಾಗ್ಲೂ ನಮ್ಮ ಒಂದು ಕಲ್ಚರು, ನಮ್ಮ ಒಂದು ಟ್ರೆಡಿಷನ್ ಮೇಲೆ ಇನ್ನೂ ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಆಯ್ತಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ನಮ್ಮ ಒಂದು ಕರ್ನಾಟಕ ಎಷ್ಟು ಫೇಮಸ್ಸು ಇದರಲ್ಲೆಲ್ಲ ಅಂತ.
ಬಟ್ ಇಲ್ಲಿ ಒಂದು ಈ ಪ್ಲೇಸಿಗೆ ಬಂದರೆ ನಿಜವಾಗ್ಲೂ ನಮ್ಮ ಒಂದು ದೇಶ, ನಮ್ಮ ರಾಜ್ಯದ ಮೇಲೆ ಇರೋವಂಥ ಲವ್ ಇನ್ನೂ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಅಲ್ಲಿ ಬರೋವಂಥ ಟೂರಿಸ್ಟ್ಗೆಲ್ಲ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಈ ಥರ ಡ್ಯಾನ್ಸ್ ಎಲ್ಲ ಕೂಡ ನಡೀತಾ ಇರುತ್ತೆ, ಡೊಳ್ಳು ಕುಣಿತ ಎಲ್ಲ ಇರುತ್ತಂತೆ. ಪ ದಿನ ಒಂದೊಂದು ಆರ್ಗನೈಸ್ ಮಾಡ್ತಾ ಇರ್ತಾರೆ. ಹಾಗೆ ಮಕ್ಕಳಿಗೆ ಅಂದ್ಬಿಟ್ಟು ಪ್ಲೇ ಗ್ರೌಂಡ್ ಇದೆ, ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅವರಿಗಂತೂ ಆ ಜಾಗ ಬಿಟ್ಟು ಬರೋಕ್ಕೆ ಇಷ್ಟ ಇಲ್ಲ. ಅದ್ರ ಜೊತೆ ನಮ್ಮ ಸ್ಟೂಡೆಂಟ್ ಬೇರೆ, ಅವರು ಇವತ್ತು ನನ್ನ ಮಕ್ಳ ಜೊತೆ ಮಕ್ಕಳಾಗಿ ಹೋದರು. ಏನೋ ಒಂಥರ ಖುಷಿ ಮಕ್ಕಳಿಗೆ ಹೊಸ್ದಾಗಿ ಇದನ್ನೆಲ್ಲ ನೋಡಿದಾಗ. ನಮ್ಮೂರಲ್ಲೂ ಪಾರ್ಕ್ಗಳೆಲ್ಲ ಸಿಗುತ್ತೆ, ಬಟ್ ಹೊಸ ಜಾಗಕ್ಕೆ ಹೋದಾಗ ಅಲ್ಲಿರೋವಂಥ ಒಂದು ಹೊಸ ಹೊಸ ವಸ್ತುಗಳು ನೋಡಿದ್ರೆ ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಹಾಗೆ ಶೂಟಿಂಗಿಗೆ ಅಂದ್ಬಿಟ್ಟು ಕೂಡ ಇಲ್ಲಿ ಮನೆಗಳು ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಪ್ಲೇಸ್ ಇದೆ. ಪ್ರೀ ವೆಡ್ಡಿಂಗು ಮತ್ತು ಮೂವಿ ಶೂಟು, ಸೀರಿಯಲ್ ಶೂಟು ಆ ಥರದ್ದೆಲ್ಲ ಕೂಡ ಮಾಡ್ಬೋದಂತೆ. ಅದಕ್ಕೆಲ್ಲ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂದರೆ ವಿಸಿಟ್ ಮಾಡ್ಬೋದು, ಖಂಡಿತ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಡೇ ಔಟ್ ಪ್ಯಾಕೇಜಸ್ ಕೂಡ ಇದೆಯಂತೆ. ಅಂದರೆ ಬೆಳಿಗ್ಗೆ ಬಂದು ಸಂಜೆ ಹೋಗೋ ಥರ ಆ್ಯಕ್ಟಿವಿಟೀಸು, ಲಂಚು, ಬ್ರೇಕ್ಫಾಸ್ಟು, ಸ್ನ್ಯಾಕ್ಸು ಈಗ ರೆಸಾರ್ಟ್ಗಳಲ್ಲೆಲ್ಲ ಇರುತ್ತಲ್ಲ ಆ ಥರ ಕೂಡ ಇದೆಯಂತೆ. ಚೆನ್ನಾಗಿದೆ, ಪರವಾಗಿಲ್ಲ. ಹಂಗಿದೆ ಅಂದರೆ ಎಷ್ಟೋ ವರ್ತ್ ಅನಿಸುತ್ತೆ. ಬಟ್ ನಾವು ಹೋಗಿದ್ದ ದಿನ ಆ ಥರ ಇಲ್ಲಿ ಯಾರೂ ಬಂದಿರಲಿಲ್ಲ. ಸ್ಯಾಟರ್ಡೇ ಆ ಥರ ಇರುತ್ತೆ ಅಂತ ಹೇಳಿದ್ರು. ಇಲ್ಲಿ ನಾವು ಹೋಗಿದ್ದು ಸಂಡೇ. ಹಾಗೆ ಇಲ್ಲಿಯ ಮೇನ್ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಗಿರಿಜನ ಲೋಕ ಅಂತ. ಇದ್ರ ಬಗ್ಗೆ ತಿಳ್ಕೊಂಡು ನಾವು ಒಳಗಡೆ ಹೋಗೋಣ, ಆವಾಗ ನಮಗೆ ಆ ಒಂದು ಜಾಗದ ಬಗ್ಗೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಅಲ್ಲಿದ್ದಂಥ ಒಬ್ಬರು ಗೈಡು ಎಕ್ಸ್ಪ್ಲೈನ್ ಮಾಡ್ತಾರೆ, ಇವಾಗ ಕೇಳಿಸ್ಕೊಳ್ಳಿ ಇಲ್ಲಿ ಏನೆಲ್ಲ ಇದೆ ಅಂದ್ಬಿಟ್ಟು.
ಐವತ್ತು ಥರ ಟ್ರೈಬಲ್ಸ್ ಇರುತ್ತೆ ನಮ್ಮ ಕರ್ನಾಟಕದಲ್ಲಿ.
ಹ್ಞೂ.
ಈ ಥರ ಫೋಕ್ ಆರ್ಟಿಸ್ಟು ಮತ್ತು ಫೋಕ್ ಸಿಂಗರ್ ಅಂದರೆ ನೂರ ಎಪ್ಪತ್ತು ವೆರೈಟೀಸ್ ಇರೋದು. ಇಡೀ ವರ್ಲ್ಡಲ್ಲಿ ಅತಿ ಹೆಚ್ಚು ವೆರೈಟೀಸ್ ಇರೋದು ನಮ್ಮ ಕರ್ನಾಟಕದಲ್ಲಿ.
ಹ್ಞೂ.
ಒಟ್ಟು ತಂಡ ಇರೋದು ಕರ್ನಾಟಕದಲ್ಲಿ ಇವತ್ತು ಐದು ಸಾವಿರ.
ಒಟ್ಟು ಕಲಾವಿದರು ಕರ್ನಾಟಕದಲ್ಲಿರೋದು ಇವತ್ತು ಆರರಿಂದ ಏಳು ಲಕ್ಷ ಜನ ಕಲಾವಿದರು ಇವತ್ತು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಮೊದಲನೇರು ಜೇನು ಕುರೂರು ಬಂದು ಮೈಸೂರು, ಚಾಮರಾಜನಗರ, ಹಾಸನ, ಮಡಿಕೇರಿ. ಅವರು ಕಾಡ ಮಧ್ಯದಲ್ಲಿ ಹಾಡಿ ಅಂದ್ರೆ ಮನೆ ಕಟ್ಕೊಂಡು ಜೇನ್ ಬಿಡಿಸಿ ಬರೇ ಗೆಡ್ಡೆ ಗೆಣಸು ಮಾಂಸಾಹಾರ ತಿನ್ಕಂಡು ಜೀವನ ಸಾಗಿಸ್ತಕ್ಕಂಥವ್ರು. ಆನೆ ಪಳಗಿಸ್ತಕ್ಕಂಥ ಮಹೌತರು ಬಂದು ಜೇನು ಕುರೂರು ಮತ್ತೆ ಸೋಲಿಗರು. ಇವತ್ತಿಗೂ ನಾ ಮೈಸೂರು ದಸರಾ ನೋಡಕ್ ಹೋದ್ರೆ ಆನೆ ನಡೆಸ್ಕೊಂಡೋಗೋರು ಜೇನು ಕುರೂರು ಮತ್ತೆ ಸೋಲಿಗರು. ಅವರು ಸೋರೆಕಾಯಿ ಬುರುಡಿಯನ್ನ ಅಳ್ಳಾಡ್ಸಿ ದೇವ್ರನ್ನ ಅವ್ರ ಮೈ ಮೇಲೆ ಆಹ್ವಾನಿಸ್ಕೊಂತಾರೆ, ಬುರುಡೆ ಕಡಿಯೋದು ಅಂತ ಹೇಳ್ತಾರೆ. ಇವತ್ತು ಅಕ್ಷಯ ಪಾತ್ರೆ ಮೂರು, ಶಿವಂದು ದೋಣಿ, ವಿಷ್ಣುದು ಕಣಜ, ಜೋಗಿದು ಸೋರೆಕಾಯಿ ಬುರುಡೆ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಮನರಂಜನೆಗೆ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಅರಿವಿಲ್ಲ. ಅವಾಗ ಹಕ್ಕಿ ಪಕ್ಷಿಗಳು ಹಾರಾಡ್ತಾ ಇರೋದು, ಅವರು ಬೇಟೆ ಆಡೋದು ನೋಡಿ ಗಂಡ ಹೆಂಡತಿ ಮಕ್ಕಳು ಬೇಟೆ ತರ ಕುಣಿತವನ್ನ ಸ್ಟಾರ್ಟ್ ಮಾಡ್ತಾರೆ. ಇವತ್ತು ವಾದ್ಯ ಕಂಡಿಡಿದರು ಮೊದಲು ಜೇನುಕುರೂರು ಮತ್ತೆ ಸೋಲಿಗರು. ಹೆಂಗೆ ಅಂದ್ರೆ ಆಹಾರಕ್ಕೋಸ್ಕರ ಪ್ರಾಣಿಗಳನ್ನ ಕೊಂದು ಚರ್ಮವನ್ನು ಸುಳ್ದಿ ಕಾಡಲ್ಲಿ ಹಾಕ್ದಾಗ ಆ ಒಣಗಿ ಬಿದ್ದಾಗ ಮಕ್ಕಳು ಆಟ ಆಡ್ಬೇಕಾರೆ ಆ ನಾದ ಕಂಡಿಡ್ದು ವಾದ್ಯವನ್ನ ಕಂಡಿಡಿದ್ರು. ಇವತ್ತು ವಾದ್ಯ ಮಾಡೋರ್ ತಗೋಗಿ ನಾವು ವಾದ್ಯದಲ್ಲಿ ಎಷ್ಟು ವಿಧ ಅಂದ್ರೆ ತಮಟೆ, ನಗಾರಿ, ಡೊಳ್ಳು, ಹರೆ ಅಂದ್ಬಿಡ್ತಾರೆ. ಆದರೆ ಜಾನಪದರು ವಾದ್ಯವನ್ನ ನಾಲ್ಕು ವಿಭಾಗಗಳನ್ನ ಮಾಡಿದ್ರು. ಚರ್ಮ ವಾದ್ಯ, ಊದು ವಾದ್ಯ, ತಂತಿ ವಾದ್ಯ, ತಾಳವಾದ್ಯ ಅಂತ. ಇವತ್ತು ತಾಳ ಬಾರ್ಸಂತ ಹೋಗಿ ತಾಳದಲ್ಲಿ ಎಷ್ಟು ವೆರೈಟೀಸ್ ಅಂತ ತಾಳ ಅಷ್ಟೇ ಅಂತಾನೆ. ತಾಳದಲ್ಲಿ ಇಪ್ಪತ್ತೊಂದು ವೆರೈಟೀಸು ತಾಳಗಳಿವೆ. ಅಂದ್ರೆ ಭಾಗವಂತಿಕೆ ತಾಳ, ಕೇಳಿಕೆ ತಾಳ, ಭಜನೆ ತಾಳ, ಸಣ್ಣಾಟ ತಾಳ, ಚಕ್ರ ತಾಳ, ಚಪಟೆ ತಾಳ, ಕಲಕಡಗ, ಬೀಸುಕಂಸಾಳೆ, ಜಾಗಟೆ, ಗಗ್ಗರಗಳು, ಎಳವರ ಗಂಟೆ, ಗೆಜ್ಜೆ ಕೋಲು, ಲೆಜೆಮೋ, ಚೀಟ್ಕೆ, ಗಿಡಬುಡಿಕೆ, ಕೊಲಡದ ಕೋಲು, ಚಕ್ಕೆ ಕೋಲು, ಕಂಸಾಳೆ, ಬೀಸು ಕಂಸಾಳೆ. ಊದುವ ವಾದ್ಯದಲ್ಲಿ ಬೇಟಿ ಎಂಡೆ, ಸಿಂಗನಾದ, ತೋಟಿ, ಪುಂಗಿ, ಬನಸುರಿ, ಗಾಣೆ, ಶ್ರುತಿ, ಸುಂದರಿ, ಮುಖವೀಣೆ, ಪಿಳಂಗೋವಿ, ಶ್ರುತಿ, ಶಂಕ, ಕಹಾಳೆ. ತಂತಿ ವಾದ್ಯದಲ್ಲಿ ಕಿಂದ್ರಿ, ಏಕ್ತಾರ, ತಂಬೂರಿ, ಚೌಡಿಕೆ, ಬಾರಿಕೆ, ತುಂತುನಿ. ಆ ಬಾರಿಕೆಗೆ ತಂತಿ ಬದಲು ಕುರಿ ಕರಳನ ಒಣಗಿಸ್ಬಿಟ್ಟು ಕಟ್ತಾರೆ. ಈ ಸೌದತ್ತಿ ಎಲ್ಲವ ರೇಣುಕಾದೇವಿ ಮೇಲೆ ಹಾಡು ಹೇಳ್ಬೇಕಾದ್ರೆ ಜೋಗತೀರ್ ಬಳಸ್ತಾರೆ. ಚರ್ಮವಾದ್ಯದಲ್ಲಿ ಸೂರ್ಯವಾದ್ಯ, ಚಂದ್ರವಾದ್ಯ, ಡಮರುಗ, ಡಬ್ಬು, ದಮಡಿ, ಗುಮಟೆ, ಗುಮಟೆ ಪಂಗು, ಮೊದಲೆ, ಮೃದಂಗ, ಚಂಡೆ, ತಾರ್ಸೆ, ಅರೆ, ಈರ್ನಾರು, ಹೆಬ್ಬಾರೆ, ರಣಬೇರಿ, ಜಗ್ಗಲಿಗೆ, ಸಮ್ಮಾಳ, ಚಿಟ್ಮೇಳ ಇವೆಲ್ಲ ಚರ್ಮವಾದ್ಯಗಳು. ಎರಡನೇರು ಬಂದು ಗೊಂಡ್ರು, ಗೊಂಡ್ರು ಬಂದು ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ಸಮುದ್ರ ತೀರ ಪ್ರದೇಶ ವಾಸ ಮಾಡ್ತಾರೆ. ಅವರ ಕಸುಬು ಕೃಷಿ. ಅವರು ಮೊದಲು ಬರೇ ಭತ್ತ ಬೆಳೆಯರು. ಇತ್ತೀಚೆಗೆ ಗುಡ್ಡ ಬೆಟ್ಟಗಳನ್ನ ಹೊತ್ತುವೇರಿ ಮಾಡ್ಕೊಂಡು ಅಡಕೆ, ಭತ್ತ, ತೆಂಗನ್ನ ಬೆಳಿತಾರೆ. ನಾವ್ ಯಾವುದೇ ಒಂದು ಟ್ರೈಬಲ್ ಮನೆ ಹತ್ರ ಹೋದ್ರೆ ತುಳಸಿ ಕಟ್ಟೆ ಪೂಜೆ ಮಾಡ್ತಾರೆ. ಯಾಕೆಂದ್ರೆ ತುಳಸಿ ಕಾಡಲ್ಲಿ ಎಲ್ಲೂ ಸಿಗಲ್ಲ, ಅದು ಆಯುರ್ವೇದಿಕ್ ಔಷಧಿ. ನಾವ್ ಯಾವುದೇ ಒಂದು ಟ್ರೈಬಲ್ ಮನೆ ಒಳಗೆ ಹೋದ್ರೆ ಮೋಟ್ಕೋಡೆ ಅಟ್ಟ ಪ್ರತಿ ಮಲ್ಲೂ ಇರುತ್ತೆ, ಬತ್ಲ ಮನೆ ಹೊರಗಡೆ ಇರುತ್ತೆ, ಬಾತ್ರೂಮ್ ಇರಲ್ಲ. ಅವರು ಬೆಳಗಿಂದ ಸಂಜೆವರೆಗೂ ದುಡಿದು ಸಂಜೆಗೆ ಹೆಣ್ಮಕ್ಳು ಹಾಡು ಹೇಳ್ತಾರೆ, ಗಂಡ್ಮಕ್ಳು ಡಕ್ಕೆ ಹಿಡ್ದು ಸುಗ್ಗಿ ಕುಣಿತ ಮಾಡ್ತಾರೆ. ಆ ಡಕ್ಕೆಗೆ ಹುಡ ಚರ್ಮ.
ಅವರು ಭೂತದ ಕೋಲ ಅಥವಾ ಭೂತದ ದೇವವನ್ನ ಪೂಜೆ ಮಾಡ್ತಾರೆ. ಹತ್ಗಿನ ಮಿಗಿಲಾಗವರು ನೈಚರ್ ಪೂಜೆ ಜಾಸ್ತಿ. ದೇವರ ಬನ, ನಾಗರ ಬನ, ಜಟ್ಟಿಗನ ಬನ. ಈ ಜಟ್ಟಿಗನ ಬನದಲ್ಲಿ ವೀರರ ಆಯುಧಗಳು, ಹಂದಿ, ಹುಲಿಯನ್ನ ಪೂಜೆ ಮಾಡ್ತಾರೆ. ಹಂದಿನ ಯಾಕೆ ಪೂಜೆ ಮಾಡ್ತಾರೆ? ನಮ್ಮ ಬೆಳೆಯನ್ನ ನಾಶ ಮಾಡಬಾರದೆಂದು ಹಂದಿಯನ್ನ ಪೂಜೆ ಮಾಡ್ತಾರೆ. ಹುಲಿನ ಯಾಕೆ ಪೂಜೆ ಮಾಡ್ತಾರೆ? ಕಾಡೊಳಗೆ ನಮ್ಮ ದನಕರಗಳನ್ನ ತಿನ್ನಬಾರದೆಂದು ಹುಲಿಯನ್ನ ಪೂಜೆ ಮಾಡ್ತಾರೆ. ಈ ಸಿದ್ಧಿಗಳು ಬಂದು ಸೌತ್ ಆಫ್ರಿಕಾ ಅವ್ರ ಐನೂರು ಆರ್ನೂರು ವರ್ಷಗಳ ಹಿಂದೆ ಪೋರ್ಚುಗೀಸರು ಫ್ರೆಂಚರು ಬಂದ ನಮ್ಮ ಕರ್ನಾಟಕಕ್ಕೆ ಬಂದಿದ್ದು. ಅವರು ಸಿದ್ಧಿ, ಸಿದ್ದಾಪುರ, ಅಂಕೋಲ, ಕಾರವಾರಲ್ಲಿದ್ದಾರೆ. ಅವರು ನಮ್ಗಿನ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ. ಇವತ್ತು ಫೋರ್ಸ್ ಅಲ್ಲಿ ಮುಂದಿರೋರವ್ರೆ. ಅವರು ಡಮಾಮಿ ಕುಣಿತ ಮಾಡ್ತಾರೆ. ಅದು ಕಾಡು ಗೊಲ್ಲರ ಜುಂಜಪ್ಪನ ಗುಬ್ಬ ಅಥವಾ ದೇವಸ್ಥಾನ. ಅವ್ರು ಒಳಗಡೆ ಜೆಂಡುಲ್ಲು, ಮೇಲ್ಗಡೆ ಬಾಳೆ ಪಟ್ಟಿ ಹಾಕಿ ದೇವಸ್ಥಾನ ಕಟ್ತಾರೆ. ಅವ್ರ ಹಳ್ಳಿ ಕಾರ್ ಊರಿನ ಬಸವನ ಬಿಡ್ತಾರೆ. ಗಣೆ ನುಡಿಸ್ಕೊಂಡು ಹಾಡು ಹೇಳ್ತಕ್ಕಂಥ ಅವ್ರ ದೇವ್ರು ಬಂದು ಪೆಟ್ಟಿಗೆ ಒಳಗೆ ಜುಂಜಪ್ಪ, ಸರ್ಪ, ಚೇಳು, ಜರಿಯನ್ನ ಪೂಜೆ ಮಾಡ್ತಾರೆ. ಆ ಇರುಳಿಗರು ಬಂದು ನಮ್ಮ ರಾಮನಗರ ಜಿಲ್ಲೆಯಲ್ಲಿದ್ದಾರೆ. ಅವರು ಬೆಟ್ಟದ ಗುಹೆಗಳಲ್ಲಿ ವಾಸ ಮಾಡ್ಕೊಂಡು ಇಲಿ ಬೇಟೆ ಆಡೋದು, ತುಡಾ ಜೇನಿಡಿಯೋದು, ಹುಡ ಹೊಡೆಯೋದು, ಕಣಿ ಶಾಸ್ತ್ರವನ್ನು ಹೇಳೋದು. ಕಣಿ ಅಂದ್ರೆ ಮುಂದೆ ಏನಾಗುತ್ತೆ, ಹಿಂದೆ ಏನಾಗಿತ್ತು ಅಂತ. ಒಂದ್ ಇಲಿ ಬಿಲ ತೊಡೆದ್ರೆ ಇಪ್ಪತ್ತೈದರಿಂದ ಮೂವತ್ತು ಸೇರು ದಿನಸಿ ತಗೊಂಡೋದು ಸ್ಟೋರ್ ಮಾಡುತ್ತೆ. ಅದೆಲ್ಲ ಕಲೆಕ್ಟ್ ಮಾಡಿಟ್ಕೊಂತಾರೆ. ಅದು ಮಲೆ ಕುಡಿಯೋರು ಬಂದು, ಮಲೆ ಅಂದ್ರೆ ಬೆಟ್ಟ, ತಪ್ಪಲು, ತಪ್ಪಲ ಮಧ್ಯದೊಳಗೆ ಆಡಿ ಅಂದ್ರೆ ಮನೆ ಕಟ್ತಾರೆ. ಅವರು ಮಡಿಕೇರಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡದಲ್ಲಿದ್ದಾರೆ. ಅವರ ಕಸುಬು ಕೃಷಿ ಕೆಲಸ, ಕಾಡಲ್ಲಿ ಮರದ ಹೊಟ್ಟು ಶೇಖರಣೆ, ಬಿದಿರಲ್ಲಿ ಚಾಪೆ ಬುಟ್ಟಿ ಎಣೆಯೋದು, ಹೆಜ್ಜೆನ್ ಬಿಡಿಸೋದು. ಅದೆಲ್ಲದಕ್ಕಿಂತ ಮಿಗಿಲಾಗೋರು ಬಗಣಿ ಈಚಲ ಹೆಂಡ ಇಳಿಸ್ತಾರೆ. ಈಚಲ ಬಗಣಿ ಹೆಂಡ ಸೂರ್ಯ ಹುಟ್ಟೋದಕ್ಕೆ ಮುಂಚೆ ಕುಡಿದ್ರೆ ಆಯುರ್ವೇದಿಕ್ ಔಷಧಿ, ಸೂರ್ಯನ ಕಿರಣ ಬಿದ್ದ ಮೇಲೆ ಕುಡಿದ್ರೆ ಮದ್ದು ಬರೋದು ಹೆಂಡ. ಕುಡಿಯ ದಂಪತಿಗಳು ಕುಣಿದ್ರೆ ಆ ಮಹಿಳೆಯರು ಬಹಳ ಅದ್ಭುತವಾದ ರೂಪಕವನ್ನು ಮಾಡೋದು. ಅದು ಕುಣಿವಿಗಳು ಬಂದು ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಇದ್ದಾರೆ. ಅವ್ರಿಗೆ ಆಲಕ್ಕಿ ಗೌಡ್ರು. ಇವರ ಕಸುಬು ಕೃಷಿ ಕೆಲಸ, ಕಾಡಲ್ಲಿ ಮೂವತ್ತೆರಡು ವರ್ಷ.
ಇಲ್ಲಿಗೆ ಸೇರಿನಾ?
ಹ್ಞೂ, ನಾನು ಮ್ಯೂಸಿಯಮಲ್ಲಿ ವಸ್ತು ಜೋಡಿಸಿರೋದು, ಇದನ್ನ ಶೋಕೇಸ್ ಬಟ್ಟೆ ಹಾಕಿರೋದು, ಡ್ರೆಸ್ ಮಾಡಿರೋದೆಲ್ಲ ನಾನು.
ಹಾಂ ಹಾಂ ಹಾಂ. ನೀವೇನಾ? ಹೌದಾ?
ನಾವು ಈಗಲೂ ದಿನಗೂಲಿ ಕೆಲಸ ಮಾಡಿ ಡೈಲಿ ಬೇಸಿಗೆ ಈಗ ನಾವು ಬಿಡಂಗಿಲ್ಲ, ನಾವು ಮಾಡಂಗಿಲ್ಲ.
ಇಲ್ಲ, ಹೋಗ್ಲಿ, ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಮಾಡಿ. ಇಷ್ಟು ಯಾರಿಗೆ ಗೊತ್ತು ಇದು ವಿಷಯ? ಇಷ್ಟು ಗೊತ್ತಿಲ್ಲ.
ಹೌದು.
Thank you.
ನೋಡಿದ್ರಿ ಅಲ್ವಾ ಹೇಗಿದೆ ಅಂತ. ಎಷ್ಟೋ ಜನ ಬುಡಕಟ್ಟು ಜನಾಂಗದ ಲೈಫ್ ಸ್ಟೈಲ್ನ ಇಲ್ಲಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಅವ್ರು ಹೇಗಿರ್ತಿದ್ರು, ಅವ್ರು ಏನು ಕೆಲಸಗಳನ್ನ ಮಾಡ್ತಿದ್ರು, ಅವ್ರ ಮನೆಗಳೆಲ್ಲ ಹೇಗಿತ್ತು, ಅವ್ರು ಏನು ತಿಂತಾಯಿದ್ರು, ಅದನ್ನಂತೂ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಅಂದರೆ ನಿಜವಾಗ್ಲೂ ಇದೆಲ್ಲೂ ನಮ್ಗೆ ಗೊತ್ತೇ ಇರಲಿಲ್ಲ. ಈ ಥರ ಒಂದು ಮ್ಯಾಟರ್ ಇದೆ ಅನ್ನೋದು ನಿಜ ನನಗಂತೂ ಗೊತ್ತಿರಲಿಲ್ಲ. ಇಷ್ಟೊಂದೆಲ್ಲ ವೆರೈಟೀಸ್ ಜನಗಳಿದ್ರು ಅಂತ ಕೂಡ ನಂಗೆ ಗೊತ್ತಿರಲಿಲ್ಲ. ನೋಡ್ತಿರ್ಬೋದು, ಆ ಗೊಂಬೆಗಳನ್ನ ನೋಡ್ತಿದ್ರೆ ನಿಜವಾದ ಮನುಷ್ಯರೇ ಕುತ್ಕೊಂಡಲ್ಲಿ ಕೆಲಸ ಮಾಡ್ತಿದ್ದಾರೇನೋ ಅನ್ನಿಸ್ತಿತ್ತು. ಹಾಗೆ ಮನೆಗಳಂತೂ ನಿಜವಾಗ್ಲೂ ಒಳಗಡೆ ಹೋಗಿ ಹೋದ್ವಿ ಅಂತ ಅಂದರೆ ಎಷ್ಟು ತಣ್ಣಗಿತ್ತು ಅಂದರೆ ಮನೆಗಳೆಲ್ಲ ಅಷ್ಟು ಒಳ್ಳೆ ಫೀಲ್ ಕೊಡ್ತಾಯಿತ್ತು. ಸಿಂಪಲ್ಲಾಗಿ ಈ ಥರ ಒಂದು ಲೈಫ್ನ ಆರಾಮಾಗಿ ಲೀಡ್ ಮಾಡ್ಬೋದಲ್ವ. ಈಗಿನವರಂತೂ ಅದು ಇದು ಅಂತ ಎಷ್ಟು ತಲೆ ಕೆಡಿಸ್ಕೊತೀವಿ ನೋಡಿ. ಅವಾಗಿನ ಜನ ಎಷ್ಟು ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಬದುಕಿದ್ದಾರೆ ಅಂತ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಆ ಗೊಂಬೆಗಳು ನೋಡ್ತಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು. ಹಾಗೆ ಒಂದೊಂದು ಚಿಕ್ಕ ಚಿಕ್ಕ ವಿಷಯನೂ ಅಷ್ಟು ಡೀಟೇಲಿಂಗಾಗಿ ವರ್ಕ್ ಮಾಡಿದ್ದಾರೆ. ನಿಜವಾಗ್ಲೂ ಅವರು ಕೂಡ ತುಂಬಾ thanks ಹೇಳಬೇಕು ಇಷ್ಟು ಚೆನ್ನಾಗಿ ಒಂದು ಜಾಗನ ಕ್ರಿಯೇಟ್ ಮಾಡಿರೋದಕ್ಕೆ. ಎಲ್ಲೆಲ್ಲೋ ಹೋಗಿರ್ತೀವಿ, ಎಷ್ಟೋ ಜಾಗಗಳನ್ನ ವಿಸಿಟ್ ಮಾಡಿರ್ತೀವಿ, ಆದರೆ ಎಲ್ಲ ಜಾಗಗಳು ಎಲ್ಲರಿಗೂ ಇಷ್ಟ ಆಗಲ್ಲ. ಬಟ್ ಇವು ನಮ್ಮ ಹತ್ರದಲ್ಲೇ ನಮ್ಮ ಸುತ್ತಮುತ್ತಲೇ ಇಷ್ಟು ಚೆನ್ನಾಗಿರೋ ಪ್ಲೇಸಸ್ ಇರುವಾಗ ಯಾಕೆ ಮಿಸ್ ಮಾಡ್ಕೋಬೇಕಲ್ವ. ನೀವೇನಾದರೂ ಯಾರಾದರೂ ಮಂಡ್ಯ, ಮೈಸೂರು, ಮದ್ದೂರು ಸೈಡ್ ಹೋದ್ರಿ ಅಂದರೆ ಖಂಡಿತ ಒಂದ್ಸಲ ವಿಸಿಟ್ ಮಾಡಿ, ಆರಾಮಾಗಿ ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಬರ್ಬೋದು. ನೋಡಿ ಮನೆಗಳೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಇದೇ ಥರ ಇತ್ತೇನೋ ಅಂತಲೇ ಫೀಲ್ ಆಗುತ್ತೆ. ಹಾಗೆ ಆ ಮಕ್ಕಳು ಆಟ ಆಡ್ತಿರೋದು, ಅಪ್ಪ ಅಮ್ಮ ಕೆಲಸ ಮಾಡ್ತಿರೋದು, ಹಾಗೆ ಆ ಪ್ರಾಣಿ ಪಕ್ಷಿಗಳು. ಹಾಗೆ ನೋಡಿ ಈ ಒಂದು ಗೊಂಬೆ ಅಂತೂ ಎಷ್ಟು ರಿಯಾಲಿಟಿಕ್ ಆಗಿತ್ತು ಅಂದರೆ ನಿಜ ಅದು ಫೀಲ್ ಮಾಡಿದವ್ರಿಗೆ ಅಷ್ಟೇ ಗೊತ್ತಾಗೋದು. ನಾನು ಇಲ್ಲಿ ಏನೇ ಎಕ್ಸ್ಪ್ಲೈನ್ ಮಾಡಿದ್ರು ನಿಮಗೆ ಏನು ಅನ್ಸಲ್ಲ, ಏನಪ್ಪ ಏನೇ ಹೇಳಿದ್ರು ಅಂತ ಅನಿಸುತ್ತೆ. ಬಟ್ ಡೈರೆಕ್ಟಾಗಿ ನೀವು ಹೋಗಿ ಅಲ್ಲಿ ಕಣ್ಣಾರೆ ನೋಡಿದಾಗ ಅದು ಫೀಲ್ ಆಗುತ್ತೆ ನಿಮಗೆ. ಒಂದ್ಸಲ ವಿಸಿಟ್ ಮಾಡಿ, ಏನು ನೂರು ರೂಪಾಯಿ ಒಂದ್ಸಲ ಒಳಗಡೆ ಹೋಗಿ ಬರೋದಕ್ಕೆ ಏನು ಲಾಸ್ ಅಂತೂ ಇಲ್ಲ. ಬಟ್ ಮನೆ ಒಳಗಡೆ ಎಲ್ಲ ಡೀಟೇಲಿಂಗಾಗಿ ವೀಡಿಯೋಸ್ ಎಲ್ಲ ಮಾಡ್ತೀವಿ ಅಂದರೆ ಅದಕ್ಕೆ ನಾವು ಪೇ ಮಾಡಬೇಕಾಗುತ್ತೆ. ನಾನು ಎಷ್ಟಾಗುತ್ತಷ್ಟು ನಿಮಗೆ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ, ಯಾಕಂದರೆ ಈ ಥರ ಎಲ್ಲ ಇದೆ ಅಂತ ನಮಗೂ ಕೂಡ ಗೊತ್ತಿರಲಿಲ್ಲ. ಎಷ್ಟೋ ಜನಕ್ಕೆ ಇಷ್ಟ ಆಗಬಹುದು ಅಂತ. ಈ ಅಜ್ಜಿ ನೋಡಿ ಎಷ್ಟು ಚೆನ್ನಾಗಿ ಮೊಮ್ಮಕ್ಕಳ ಜೊತೆ ನಿಂತಿದ್ದಾರೆ. ಏನೋ ಒಂಥರ. ಮತ್ತು ಇಲ್ಲಿ ಮನೆ ಕೆಲಸಗಳನ್ನೆಲ್ಲ ಆಗಿನ ಕಾಲದವ್ರು ಯಾವ ರೀತಿ ಮಾಡ್ಕೊತಿದ್ರು, ಈಗಂತೂ ಇದೆಲ್ಲ ತುಂಬ ಕಡಿಮೆ ಆಗೋಗಿದೆ. ಬಟ್ ಯಾವಾಗಿನವರು ಯಾವ ರೀತಿ ಮಾಡ್ತಿದ್ರು ಅನ್ನೋದನ್ನೆಲ್ಲ ಅಷ್ಟು ಚೆನ್ನಾಗಿ ಡೀಟೇಲಿಂಗಾಗಿ ವರ್ಕ್ ಮಾಡಿದ್ದಾರೆ. ಹಾಗೆ ಒಂದೊಂದು ಗೊಂಬೆಗಳು ಕೂಡ ಅದನ್ನ ನೋಡ್ತಿದ್ರೆ ಏನೋ ಒಂದು ಕತೆಗಳನ್ನ ಹೇಳುತ್ತೆ ಅಂತಲೇ ಅನಿಸುತ್ತೆ.
Karnataka in the folk art and the folk singer, one hundred and seventy varieties in the folk art and the folk singer. Different area, different folk art and the folk singer. Totally group Karnataka five thousand.
ಅಲ್ಲ, ಅಲ್ಲಿಂದ ಬರ್ತಾವ್ರೆ.
Totally artist people Karnataka six seven lakhs people artist Karnataka. First one tribal Jenu Kuruba. Jenu Kurubas Mysore, Chamarajanagar, Hassan, Madikeri. Forest on the center in the artist in the house, in the honeybee in the cutting in the hunter. In the elephant and the rider and driver in Jenu Kuruba and Soliga. In the Mysore Dasara festival ten, in the elephant and the rider and driver in Jenu Kuruba and Soliga. In the
ಅಲ್ಲಿದ್ದಂಥ ಗೈಡ್ ಪಾಪ ಇಂಗ್ಲೀಷಲ್ಲಿ ಕೇಳೋರ್ಗೆ ಇಂಗ್ಲೀಷಲ್ಲಿ ಕೂಡ ಎಲ್ಲ ಗೈಡ್ ಮಾಡ್ತಿದ್ರು, ಕನ್ನಡದಲ್ಲಿ ಅರ್ಥ ಆಗೋರಿಗೆ ಕನ್ನಡದಲ್ಲಿ ಕೂಡ ಮಾಡ್ತಿದ್ರು. ಬಟ್ ಅಲ್ಲಿ ಬರೋ ಜನಗಳಿಗೆ ನಿಂತು ಕೇಳೋ ಅಷ್ಟು ಪೇಷನ್ಸೇ ಇರಲಿಲ್ಲ. ಸುಮ್ಮನೆ ಏನೋ ಹೇಳ್ತಿದ್ದಾರೆ ಅಂತ ಹಾಗೆ ಹೊರಟೋಗ್ತಿದ್ರು. ಬೇಜಾರಾಯ್ತು ಅದನ್ನು ನೋಡಿ ನಂಗೆ ಸ್ವಲ್ಪ. ಬಟ್ ನಾನಂತೂ ಕೇಳಿಸ್ಕೊಂಡೆ, ಯಾಕಂದರೆ ಆ ವಿಷಯಗಳು ನಮ್ಗೆ ಯಾರೂ ಹೇಳಲ್ಲ ಅಲ್ವಾ. ಆ ಜಾಗದಲ್ಲಿ ಇರೋರಿಗೆ ಅದರ ಒಂದು ಸ್ಪೆಷಾಲಿಟಿ ಅಲ್ಲಿಯ ಇದು ಗೊತ್ತಿರುತ್ತೆ. ನಮಗೇನು ಗೊತ್ತು, ಹೋದ್ವಾ ಸುಮ್ಮನೆ ನೋಡಿದ್ವಾ ಬಂದ್ವಾ ಅಂದರೆ ಏನು ಅಷ್ಟು ಚೆನ್ನಾಗಿರಲ್ಲ. ಅಲ್ಲಿ ಹೋದ್ಮೇಲೆ ಆ ಒಂದು ಜಾಗದ ವಿಶೇಷತೆನ ತಿಳ್ಕೊಂಡು ಬಂದರೆ ಒಳ್ಳೆಯದು. ನೋಡಿ, ಇದು ದೈವ ಬನ ಅಂತ ಅಲ್ಲಿ ಈ ಥರ ಡಿಫ್ರೆಂಟಾಗಿ ದೇವ್ರುಗಳೆಲ್ಲ ಇಟ್ಟಿದ್ರು. ಅದನ್ನು ಕೂಡ ಹಾಗೆ ನೋಡಿಕೊಂಡು ನಾವು ಮುಂದೆ ಬಂದ್ವಿ. ಇಲ್ಲಿ ನೀವು ನೋಡ್ಬೋದು ಈ ಬೋರ್ಡಲ್ಲಿ ಇದರೊಳಗಡೆ ಎಷ್ಟು ಪ್ಲೇಸಸ್ ಇದೆ, ಇದನ್ನೆಲ್ಲ ನಾವು ನಿಜವಾಗ್ಲೂ ನೋಡಿದ್ವಾ ಅಂತ ಅನ್ನಿಸ್ತಿತ್ತು. ಬಟ್ ಇನ್ನೂ ಒಂದು ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದ್ರೆ ಆರಾಮಾಗಿ ನೋಡ್ಕೊಂಡು ನಿಧಾನಕ್ಕೆ ಬರ್ಬೋದು. ಇಷ್ಟೊತ್ತಿಗೆ ಹೊರಗಡೆ ಬರಬೇಕಂತ ಏನು ಟೈಮಿಂಗ್ಸ್ ಏನು ಅವ್ರು ಕೊಡಲ್ಲ, ಆರಾಮಾಗಿ ನಾವು ಸಂಜೆವರೆಗೂ ನೋಡಿಕೊಂಡೇ ಬರ್ಬೋದು. ಹಾಗೆ ಬೋಟಿಂಗ್ ಎಲ್ಲ ಇರೋದ್ರಿಂದ ಅದನ್ನು ಕೂಡ ನೋಡ್ಬೋದಿತ್ತು. ಬಟ್ ನಮಗೆ ಆಲ್ರೆಡಿ ಟಯರ್ಡ್ ಆಗೋಗಿತ್ತು, ಹಾಗಾಗಿ ಸಾಕು ಇನ್ನೊಂದ್ಸಲ ಯಾವಾಗಾದ್ರು ಬರೋಣ ಅಂದ್ಬಿಟ್ಟು ನಾವು ಅಲ್ಲಿಂದ ಈಗ ಹೊರಗಡೆ ಬರ್ತಾಯಿದ್ದೀವಿ. ಮಲೆನಾಡ ಮನೆಗಳು ಅಂತ ಎಲ್ಲ ಇದೆ, ನಿಜ ತುಂಬಾ ಚೆನ್ನಾಗಿತ್ತು ಅದು ಕೂಡ. ನಿಜವಾಗ್ಲೂ ಮಲೆನಾಡಿಗೆ ಹೋಗಿದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಮತ್ತು ಇಲ್ಲಿ ನೋಡಿ, ಇಲ್ಲಿ ನಾಟಕಗಳು ಮತ್ತು ಈ ಟ್ರೆಡಿಷ್ನಲ್ ಡ್ಯಾನ್ಸು ಆ ಥರದ್ದೆಲ್ಲ ಮಾಡ್ತಾರಂತೆ, ಅದಕ್ಕೆ ಅಂತ ಒಂದು ಸ್ಪೇಸ್ನ ಕ್ರಿಯೇಟ್ ಮಾಡಿದ್ದಾರೆ. ಅದಾದಮೇಲೆ ದೊಡ್ಡ ಮನೆ ಅಂತ ಇದೆ, ಅಂದರೆ ಬುಡಕಟ್ಟು ಜನಾಂಗಗಳದ್ದು ಮನೆಗಳೆಲ್ಲ ಹೇಗಿರುತ್ತೆ ಮತ್ತು ಆಗಿನ ಕಾಲದಲ್ಲಿ ದೊಡ್ಡ ಮನೆ ಅಂದರೆ ಹೇಗಿರುತ್ತೆ ಅಂತ ಈ ಥರ ಕ್ರಿಯೇಟ್ ಮಾಡಿದ್ದಾರೆ. ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಒಳಗಡೆ ಡಕ್ಗಳು ಕೂಡ ಓಡಾಡ್ತಿತ್ತು, ಅದನ್ನು ಕೂಡ ಎಲ್ಲ ನೋಡಿಕೊಂಡು ನಾವು ಹೊರಗಡೆ ಬಂದ್ವಿ. ಇನ್ನು ನಿಜವಾಗ್ಲೂ ಡೀಟೇಲಿಂಗಾಗಿ ನೋಡ್ತೀವಿ ಅಂದರೆ ಒಂದು ತ್ರೀ ಟು ಫೋರ್ ಅವರ್ಸೇ ಬೇಕಂತಲೇ ಹೇಳ್ಬೋದು. ನಾವೊಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲದನ್ನು ತೋರ್ಸೋಕೆ ನಿಜವಾಗ್ಲೂ ಆಗಲ್ಲ. ಒಂದ್ಸಲ ವಿಸಿಟ್ ಮಾಡಿದ್ರೆ ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ನಾನೇನಿದು ಯಾವುದೇ ರೀತಿ ಪ್ರಮೋಷನ್ ಮಾಡ್ತಿಲ್ಲ, ನನಗೆ ಇಷ್ಟ ಆಗಿದ್ದನ್ನು ನಾನು ಜನಗಳಿಗೆ ತೋರ್ಸೋಕೆ ನನಗೂ ಇಷ್ಟ ಅಷ್ಟೇ. ಹಾಗೆ ಹೊರಗಡೆ ಬಂದರೆ ಇದು ಚನ್ನಪಟ್ಟಣ ಎಲ್ಲ ಸುತ್ತಮುತ್ತ ಇರೋದ್ರಿಂದ ಇಲ್ಲೆಲ್ಲ ಗೊಂಬೆಗಳು ತುಂಬಾ ಫೇಮಸ್ಸು, ಮತ್ತು ಈ ಥರ ಹಾರ್ಟ್ ಮಾಡಿರೋ ಅಂಥ ವಸ್ತುಗಳು ತುಂಬಾ ಫೇಮಸ್ಸು. ತುಂಬಾ ಚೆನ್ನಾಗಿತ್ತು ಈ ಮಿರರ್ ಮತ್ತು ಕೂಮೆಲ್ಲ, ಮತ್ತು ಎಷ್ಟೋ ಥರ ಗೊಂಬೆಗಳನ್ನೆಲ್ಲ ಜೋಡಿಸಿದ್ದಾರೆ, ಎಲ್ಲ ಚೆನ್ನಾಗಿತ್ತು. ಸ್ವಲ್ಪ ಪ್ರೈಸ್ ಜಾಸ್ತಿ, ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಸ್ವಲ್ಪ ಪ್ರೈಸಸ್ ಜಾಸ್ತಿನೇ ಇತ್ತು. ಮತ್ತು ನಾವು ಡೇ ಔಟ್ ಪ್ಯಾಕೇಜಲ್ಲಿ ಬಂದರೆ ಚನ್ನಪಟ್ಟಣದ ಗೊಂಬೆಗಳನ್ನ ಯಾವ ರೀತಿ ಮಾಡ್ತಾರೆ ಅಂತ ಫ್ಯಾಕ್ಟ್ರಿಯಲ್ಲಿ ಎಲ್ಲ ಕರ್ಕೊಂಡೋಗಿ ತೋರಿಸ್ತಾರಂತೆ. ಮತ್ತು ಟ್ರೆಡಿಷ್ನಲ್ ಊಟಗಳೆಲ್ಲ ಸಿಗುತ್ತೆ. ನಾನು ಅಲ್ಲಿಂದ ಬಂದಮೇಲೆ ನೋಡಿದೆ, ಈ ಥರ ಎಲ್ಲ ಇದೆಯಲ್ಲ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಗೂಗಲಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಜಾನಪದ ಲೋಕ ಚನ್ನಪಟ್ಟಣ ಅಂತ ಟೈಪ್ ಮಾಡಿದ್ರೆ ಅದ್ರ ಬಗ್ಗೆ ಡೀಟೇಲ್ಸು ಸಿಗುತ್ತೆ. ಯಾರಾದರೂ ಈ ಥರ ಒಂದು ಒಳ್ಳೆ ದಿನಾನ ಸ್ಪೆಂಡ್ ಮಾಡಬೇಕು ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮಕ್ಕಳ ಜೊತೆ ಅಂತಂದರೆ ಆರಾಮಾಗಿ ಹೋಗಿ ವಿಸಿಟ್ ಮಾಡಬಹುದು. ಹಾಗೆ ನಾವಲ್ಲಿ ಐಸ್ ಕ್ರೀಮ್ನ ತಗೊಂಡು ತಿಂದ್ವಿ. ಎಷ್ಟೊಂದು ಐಟಮ್ಸ್ಗಳೆಲ್ಲ ಇಷ್ಟ ಆಯಿತು. ಬಟ್ ನಮಗೇನು ಈಗ ಸದ್ಯಕ್ಕೆ ಬೇಡ ಅಂದ್ಬಿಟ್ಟು ನಾವು ತಗೊಳ್ಳಿಲ್ಲ. ಕೆಲವರು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಕೀ ಬಂಚು ಅದೇನೇನೋ ತಗೊಂಡ್ರು. ನನಗೇನೋ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಯಾರಿಗಾದ್ರೂ ಗಿಫ್ಟ್ ಐಟಮ್ ಏನಾದರೂ ಕೊಡ್ತೀವಿ ಅಂದರೆ ಆರಾಮಾಗಿ ಕೊಡಬಹುದು. ನೋಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಹೊರಡೋ ಅಷ್ಟರಲ್ಲಿ ಫುಲ್ ಮಳೆನೇ ಸ್ಟಾರ್ಟ್ ಆಗೋಯ್ತು.
ಚೆನ್ನಾಗಿತ್ತು ಒಂಥರ ಮಳೆಯಲ್ಲೂ ಕೂಡ. ಹಾಗೆ ಮಳೆಯಲ್ಲಿ ಬ ಬರಬೇಕಾದ್ರೆ ಮನೆಯವ್ರು ಹೇಳಿದ್ರು, ಇಲ್ಲೇ ನಿಯರ್ ಇದು ಮದ್ದೂರು ಹತ್ರ ದೇಶಹಳ್ಳಿ ಅಂತ ಬರುತ್ತೆ, ಅಲ್ಲಿ ಈ ಥರ ಫ್ರೆಶ್ ಪಿಸ್ ಫಿಶಸ್ನ ಫ್ರೈ ಮಾಡಿ ಕೊಡ್ತಾರೆ, ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಟೇಸ್ಟ್ ಮಾಡಿಸೋಣ ಅಂದ್ಬಿಟ್ಟು. ನಾವು ಆಲ್ರೆಡಿ ಒಂದು ಎರಡು ಮೂರು ಸಲ ತಿಂದಿದ್ದೀವಿ, ಮಾಡಿಸೋಣ ನೋಡೋಣ ಹೇಗಿರುತ್ತೆ, ಅವ್ರಿಗೆ ಇಷ್ಟ ಆಗುತ್ತಾ ಅಂದ್ಬಿಟ್ಟು ಬಂದ್ವಿ. ನಿಜವಾಗ್ಲೂ ಸಖತ್ತಾಗಿತ್ತಂತಲೇ ಹೇಳ್ಬೋದು. ನಾವು ಎಷ್ಟೇ ದುಡ್ಡು ಕೊಟ್ಟರು ನಮ್ಮೂರಲ್ಲಿ ಮತ್ತು ಬೇರೆ ಕಡೆಯೂ ಈ ಟೇಸ್ಟ್ ಸಿಗೋದೇ ಇಲ್ಲ, ಅಷ್ಟು ಸಖತ್ತಾಗಿ ಮಾಡಿಕೊಡ್ತಾರೆ. ಫಿಫ್ಟಿ ರುಪೀಸ್ ಒಂದು ಪ್ಲೇಟು ಚಾರ್ಜ್ ಮಾಡ್ತಾರೆ. ಮತ್ತು ದೊಡ್ಡ ಮೀನುಗಳೆಲ್ಲ ಸೆವೆಂಟಿ ಏಯ್ಟಿ ಹಂಡ್ರೆಡ್ ರುಪೀಸ್ ಆ ಥರ ಇರುತ್ತೆ. ಫಿಶೆಲ್ಲ ತಿಂದ್ಕೊಂಡು ಫುಲ್ಲು ಚಳಿಗೆ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿಂದ ನಾವು ಹೊರಟ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.